ಆದ ಬೆಟ್ಟದ ಮಧ್ಯೆ ಈ ಒಂದು ಅರಮನೆಯ ಸಂಕೀರ್ಣ ನೀವೇನು ನೋಡ್ತಾ ಇದ್ದೀರಾ, ಮಣ್ಣಿನ ಮನೆಗಳು ಎಲ್ಲ ಅವಶೇಷಗಳೆಲ್ಲ ಬಿದ್ದೋಗಿದ್ದಾವೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮತ್ತೆ ಮೇಲ್ಗಡೆ ಆ ಗನ್ ಪೌಡರ್ ಸ್ಟಾಕ್ ಮಾಡಲಿಕ್ಕೆ ರೂಮ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಆ ಕುಡಿಲಿಕ್ಕೆ ನೀರು ಮತ್ತೆ ರಾಣಿಯರು ಸ್ನಾನ ಮಾಡಲಿಕ್ಕೆ ನೀರು ಕೂಡ ಈ ಒಂದು ಭಾಗದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ನಮಗೇನಂದ್ರೆ ಈಗ ಹಳೆ ಕಾಲದಲ್ಲಿ ಅಂದ್ರೆ ಈಗ ನಮಗೆ ಅರಮನೆ ಅಂದಾಗ ನಮಗೆ ನೆನಪಾಗೋದು ಆ ಮೈಸೂರಿನ ಅರಮನೆ. ಅಂದ್ರೆ ಒಂದು ಶ್ರೀಮಂತ ಅರಮನೆ ನಮಗೆ ಕಣ್ಮುಂದೆ ಬರುತ್ತೆ. ಆದರೆ ನಮ್ಮ ಮದಕರಿ ನಾಯಕರು ಮಣ್ಣಿನ ಮನೆಗಳು ಅಂದ್ರೆ ಇಲ್ಲಿಯ ವಾತಾವರಣಕ್ಕೆ ತಕ್ಕಂತೆ ಇದು ಇಲ್ಲಿ ಬಿಸಿಲು ಇರೋದ್ರಿಂದ ಜಾಸ್ತಿ ಇಲ್ಲಿ ತಂಪಾಗಿ ರಾಜ್ಯಭಾರವನ್ನು ಮಾಡ್ತಾ ಅವರು ಉತ್ತಮವಾದ ಒಂದು ರಾಜ್ಯಭಾರವನ್ನು ಮಾಡಿದ್ದಾರೆ. ಈಗ ನಾವು ಈ ಅರಮನೆ ಒಂದು ಬೈಲಲ್ಲಿ ನಿಮಗೇನು ತೋರಿಸ್ತಾ ಇದ್ದೀವಿ, ದವಸ ಧಾನ್ಯಗಳು ಸ್ಟಾಕ್ ಮಾಡ್ಲಿಕ್ಕೆ ಕೂಡ ಇಲ್ಲಿ ಹಲವಾರು ಕಣಜಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಒಂದು ಕಡಿದಾದ ಬೆಟ್ಟದ ಮಧ್ಯೆ ಅಂದ್ರೆ ಅವರು ಮೇಲ್ಗಡೆ ಅಂದ್ರೆ ಸುತ್ತ ಒಂದು ವಾಚಿಂಗ್ ಟವರ್ ನಿರ್ಮಾಣ ಮಾಡ್ಕೊಂಡು ಆ ಮೇಲ್ಗಡೆ ಬಂದಂತ ನೀವೇನು ನೋಡ್ತಾ ಇದ್ರ ಇದು ಎಂಟ್ರೆನ್ಸು. ಈ ಭಾಗದಲ್ಲಿ ಒಂದು ಎಂಟ್ರೆನ್ಸು ಮತ್ತೆ ಆ ಭಾಗದಲ್ಲಿ ಒಂದು ಎಂಟ್ರೆನ್ಸು, ಒಂದು ಎರಡು ಮೂರು ಕಡೆ ಎಂಟ್ರೆನ್ಸ್ಗಳು ಮಾಡ್ಕೊಂಡು ಇಲ್ಲಿ ನೋಡಿ ಇವೇನು ಕಾಣ್ತಾ ಇದೆ ಇಲ್ಲಿ ಈ ಓಲು, ಇದರಲ್ಲಿ ಇಲ್ಲಿ ಸೈನಿಕರು ಕುತ್ಕೊಂಡು ಹೊರಗಡೆಯಿಂದ ಯಾರು ಬರ್ತಿದ್ದಾರೆ ಯಾರು ಹೋಗ್ತಾರೆ ಅಂತೇಳಿ ಅವರು ಕ್ಲೀನಾಗಿ ಇಲ್ಲಿಂದ ನೋಡ್ಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಇದು ನೋಡಿ ಆಗಿನ ಕಾಲದಲ್ಲಿ ಮಾಡಿದಂಥ ಗಾರೆ ಎಷ್ಟು ಚೆನ್ನಾಗಿದೆ. ಸುಮಾರು ಆರುನೂರು ಏಳ್ನೂರು ವರ್ಷ ವರ್ಷಗಳಿಂದ ಈ ಒಂದು ಗಾರೆ ಕೂಡ ಎಷ್ಟೊಂದು ಉನ್ನತವಾಗಿ ಕೋಟೆನ ಕಟ್ಟಿದ್ದಾರೆ ಅಂತೇಳಿ ಅವಶೇಷಗಳು ನಾವು ನೋಡ್ಬೋದು. ಇಲ್ಲೊಂದು ಇಲ್ಲಿ ನೋಡ್ರಿ ಓಲು, ಈ ಥರ ಸುಮಾರು ಓಲುಗಳನ್ನು ಈ ಕೋಟೆ ಒಳಗಡೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಸುತ್ತ. ರಾಮ್ ಸರ್ ರಾಮ್ ಸರ್.
ಹಾಲ್ ನೋಡ್ರಿ ಇದು.
ಹಾಂ ಹಾಂ ಇದು ಫುಲ್ಲು.
ಇಲ್ಲಿ ಫುಲ್ ಹಾಲ್ ಇದು.
ಹಾಂ ಹಾಂ
ಇದರಲ್ಲಿ ನೂರಾರು ಜನ ಸೇರಂತ ಹಾಲ್ ಇದು.
ಹಾಂ
ಈಗ ಆ ಕಡೆ ಈ ಕಡೆ ಇರೋವೆಲ್ಲ ಸಣ್ಣ ಸಣ್ಣ ಮನೆಗಳಿದಾವೆ.
ಸಣ್ಣ ಸಣ್ಣ ಮನೆಗಳು. ಹಾಂ ಸಣ್ಣ ಸಣ್ಣ ಮನೆಗಳು.
ಹ್ಮ್
ಅಂದರೆ ಇದು ನೆಲಮಾಳಿಗೆ ಕೂಡ ಇತ್ತಂತ ಹೇಳ್ತಾರಲ್ಲ ಸರ್?
ನೆಲಮಾಳಿಗೆ ಇತ್ತು ಸರ್. ಇದ್ರಲ್ಲಿ ಹುಲ್ಲೆಲ್ಲ ಬೆಳೆದ್ಬಿಟ್ಟು ಕಾಣ್ತಾ ಇಲ್ಲ.
ಹಾಂ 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 ಹಾಂ
ತುಂಬಾ ಹುಲ್ಲು ಬೆಳೆದೈತೆ. ತುಂಬಾ ನಾವು ಚಿಕ್ಕ ಬಾ ಚಿಕ್ಕರಿದ್ದಾಗ ನೋಡಿದ್ದೆ ಅದು.
ಅದೇ ನೀವೆಲ್ಲ ನೋಡಿದ್ರಿ, ಈಗೆಲ್ಲ ಮುಚ್ಕೊಂಡು ಬ ಅಂದ್ರೆ ಮುಚ್ಕೊಂಡೋಗಿದೆ.
ಬಂದು ಹೋಗಿದೆ, ಮುಚ್ಕೊಂಡ್ಬಿಟ್ಟೈತೆ. ಹ್ಞೂ, ಬೆಳೆ ಎಲ್ಲ ಬೆಳೆದ್ಬಿಟ್ಟು ಮುಚ್ಚಾಕೊಂಡೈತೆ ಅದು.
ಹಾಂ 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 ಮಳೆ ಹಾಂ ಹಾಂ ಮಳೆ ಬಂದಾಗ ಎಲ್ಲ ಮುಚ್ಕೊಂಡೋಗಿದ್ದಾವೆ.
ಹ್ಞೂ
ಇದಷ್ಟು ನೋಡ್ರಿ ಯಾವ ಥರ ನಿರ್ಮಾಣ ಮಾಡಿದರೆ ಇಷ್ಟೊಂದು ಸುಮಾರು ವರ್ಷಗಳಿಂದ.
ಇಲ್ಲಿಂದ ಮೇಲೆ ಹಿಂಗೆ ಈ ಕಡೆ ಹೋದ್ರೆ ಮುಳ್ಳಯ್ಯನ್ಗೆ ಇದು ನಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ ಸಿಗುತ್ತೆ.
ಹಾಂ, ನಾನು ನಲ್ಲಿಕಸಿದ್ದ ಬೆಟ್ಟಕ್ಕೂ. ಹಾಂ ಹಾಂ, ಮೇಲ್ಗಡೆ.
ಹ್ಞೂ ಹತ್ತಿ ಹೋದ್ರೆ ಹ್ಞೂ ಎಲ್ಲ ಗು ಗುಹೆಗಳು ಭಾಳ ಇದಾವೆ ಇದರಲ್ಲಿ, ಪ್ರಾಣಿಗಳು ಇದಾವೆ ಅದರಲ್ಲಿ.
ಹಾಂ ಹಾಂ, ಒಳಗಡೆ ಹೋದ ಹೋಗ್ಬೋದು ಮೇಲೆ. ಹಾಂ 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 ಹಾಂ, ಮೇಲೆ ಹೋಗ್ಲಿಕ್ಕೆ ಈ ಕಡೆಯಿಂದ ದಾರಿನಾ?
ಹ್ಞೂ ಕರಡಿ ಚಿರತೆ ಎಲ್ಲ ಇದಾವೆ ಇದ್ರೊಳಗಡೆ, ಆ ಗುಹೆ ಒಳಗೆ.
ಹಾಂ ಹಾಂ ಹಾಂ, ಓಕೆ ಸರ್. ಸರ್ ನೀವೆಲ್ಲ ಮುಂಚೆ ಭಾಳ ಓಡಾಡ್ಬಿಟ್ಟಿರಲ್ಲ ಸರ್ ಅವಾಗೆಲ್ಲ?
ಹ್ಞೂ ತುಂಬ ಓಡಾಡಿ ಮತ್ತೆ ಆ ಕಡೆ ಹೋಗೋಣ ನಡ್ರಿ, ಈ ಕಡೆಯಿಂದ ಹೋಗೋಣ.
ಹ್ಞೂ, ಬನ್ನಿ ಸರ್, ಹಿಂಗೆ ಹೋಗೋಣ ಎಂಟ್ರೆನ್ಸಿಂದ ಹೊರಗಡೆ ಹೋಗೋಣ ಬರ್ರಿ.
ಹ್ಞೂ ಬನ್ನಿ.
ಹಾಂ ನೋಡಿ ಸ್ನೇಹಿತರೆ, ಈ ಕಡೆ ಒಂದು ಸಣ್ಣದಾದ ಒಂದು ಎಂಟ್ರೆನ್ಸ್. ಅಂದರೆ ಯಾರನ್ನ ಶತ್ರುಗಳು ಯುದ್ಧಗಳು ಆ ಟೈಮಲ್ಲಿ ಆದಾಗ ಈ ಕಡೆ ಅದು ತಪ್ಸ್ಕೊಂಡು ಹೋಗ್ಲಿಕ್ಕೆ ಈ ಕಡೆ ಒಂದು ಸಣ್ಣದಾದ ಎಂಟ್ರೆನ್ಸ್ ಕೂಡ ಮಾಡಿದ್ದಾರೆ. ಆ ಎಂಟ್ರೆನ್ಸ್ ಮುಖಾಂತರ ನಾವು ಈಗ ಹೊರಗಡೆ ಹೋಗ್ತಾ ಇದೀವಿ. ಇದು ಮೇಲ್ಗಡೆ ನೆಲ್ಲಿಕಾಶಿದ ಬೆಟ್ಟಕ್ಕೆ ಈ ಮಾರ್ಗ ಕಲ್ಪಿಸುತ್ತೆ ಈ ರೋಡು. ನೋಡಿ, ಈ ಮೇಲ್ಗಡೆಯಿಂದ ಎತ್ತರವಾಗಿದೆ, ಕೆಳಗಡೆ ಡೌನ್ ಇದೆ. ಅಂದರೆ ಇಲ್ಲಿ ನೀರು ಒಳಗಡೆ ಬರಬಾರ್ದು ಅಂತೇಳಿ ಎಂಥ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡ್ರೆ ನೋಡಿ, ಅಡ್ಡಲಾಗಿ ತಡೆಗೋಡೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ತಡೆಗೋಡೆ ನಿರ್ಮಾಣ ಮಾಡಿ ಈ ಒಂದು ಎಂಟ್ರೆನ್ಸನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಅಂದರೆ ಮಳೆ ಬಂದಂಥ ನೀರು ಈ ಕಡೆ ಕೆಳಗಡೆ ಹೋಗಲಿ ಅಂತೇಳಿ, ಅಂದರೆ ಒಳಗಡೆ ಬರಬಾರ್ದು, ಆ ಥರ ಒಂದು ಸಿಸ್ಟಮ್ನ ಇಲ್ಲಿ ಯೂಸ್ ಮಾಡ್ಕೊಂಡು ಈ ಒಂದು ಸಣ್ಣ ಎಂಟ್ರೆನ್ಸನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಗೋಡೆ ಕಾಣುತ್ತಲ್ಲ ನೋಡಿ, ಈ ಕಡೆ ಕೂಡ ಸುಮಾರು ಹೋಲ್ಗಳನ್ನು ನೋಡ್ತಾ ಇದ್ರ. ಈ ಒಳಗಡೆ ಕುತ್ಕೊಂಡು ಸೈನಿಕರು ಈ ಕಡೆ ನೋಡ್ಲಿಕ್ಕೆ ನೋಡಿ ಕಾಣ್ತಾ ಇದೆ ಹೋಲು. ಸುತ್ತ ನಿರ್ಮಾಣ ಮಾಡ್ಕೊಂಡ ನೋಡ್ರಿ ಈ ತರ. ಸರಿ ನೋಡ್ತಿದ್ರಲ್ಲ ಇದನ್ನ ನೋಡಿ, ಯಾವ ತರ ಗನ್ ಪಾಯಿಂಟ್ ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ನೋಡಿ.
ಹ್ಞೂ
ಗನ್ ಒಳಗಡೆಯಿಂದಲೇ ಗನ್ ಪಾಯಿಂಟ್, ಮೇಲ್ಗಡೆ ನೋಡ್ಲಿಕ್ಕೆ ಕೆಳಗಡೆ ಗನ್ ಪಾಯಿಂಟ್ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ ನೋಡ್ರಿ.
ಗನ್ ಪಾಯಿಂಟ್.
ಯಾವ ತರ ಒಂದು ಸಿಸ್ಟಮ್ ಅನ್ನ ಇಲ್ಲಿ ಇದು ಮಾಡ್ಕೊಂಡಿದ್ದಾರೆ ಇವರು ರಕ್ಷಣೆಗೋಸ್ಕರ. ನೋಡಿ ಸುಮಾರು ಇದೆ ನೋಡ್ರಿ, ಈ ಗೋಡೆ ಮಧ್ಯದಲ್ಲಿ ಸುಮಾರು ಈ ತರ ಇಲ್ಲೊಂದಿದೆ ಮತ್ತೆ ಅಲ್ಲೊಂದಿದೆ, ಸುಮಾರು ಈ ತರ ಗನ್ ಪಾಯಿಂಟ್ಗಳು ನಿರ್ಮಾಣ ಮಾಡಿದ್ದಾರೆ.
ಹ್ಞೂ
ಎಲ್ಲ ಗೊತ್ತೇ ಆಗಲ್ಲ, ಸೂಕ್ಷ್ಮವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಎಲ್ಲ ನಿಮಗೆ.
ಸರ್ ಇದೇನಾ ಸರ್ ಮದ್ದುಗುಂಡು ಸ್ಟಾಕ್ ಮಾಡ್ಲಿಕ್ಕೆ ರೂಮ್ ತೋರಿಸಿದ್ರೆ ಇದೇನಾ?
ಇದೆ ನೋಡಿ.
ಹೌದಾ?
ಹ್ಮ್
ಅಂದರೆ ಇದು ಇದೇನು ಸರ್ ಇದು?
ಇದು ಇವೆರಡು ದ್ವಾರಪಾಲಕ ಚಿತ್ರಗಳು.
ಹಾಂ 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 ದ್ವಾರಪಾಲಕರು ಅಂದರೆ ಇಷ್ಟೇ ಹೋಲ್ ಸರ್ ಇದು ಬಾಗಿಲು?
ದ್ವಾರಪಾಲಕ ದ್ವಾರಪಾಲಕ ಹ್ಮ್ ಒಳಗಡೆ ಒಳಗಡೆ ಮನೆ ಇದ್ದಂಗೆ ಐತೆ.
ಹಾಂ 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 ಅಂದರೆ ಸೇಫ್ಟಿ ಪರ್ಪಸ್ ಆಗಿ ಸಣ್ಣ ಒಂದು ಎಂಟ್ರೆನ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಒಳಗಡೆಯಿಂದ ತಕೋಬೇಕು. ಹ್ಮ್ ಒಳಗೆ ಹೋಗೋದಕ್ಕೆ ಈಗ ಕಿಟಿಕಿ ಬಾಗಿಲು ಯಾವ್ದು ಇಲ್ಲ, ಇಷ್ಟೇ.
ಹಾಂ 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 ಮುಂಚೆ ಎಲ್ಲ ಬೇರೆ ಏನೋ ಇದು ಮಾಡಿ.
ಇದೇ ತರ ಆ ಪಕ್ಕದ್ದು ಒಂದೈತೆ.
ಹಾಂ ಹಾಂ ನೋಡೋಣ ಬನ್ನಿ ಸರ್.
ಬನ್ನಿ ನೋಡೋಣ.
ಅಂದರೆ ಇದರ ಅರ್ಥ ಏನಂದರೆ ಇಲ್ಲಿ ದ್ವಾರಪಾಲಕರನ್ನ ಒಂದು ಇದು ಮಾಡಿದಾರಲ್ಲ, ಅಂದರೆ ಎನಿ ಟೈಮ್ ಇಲ್ಲಿ ಸೈನಿಕರು ಇರ್ತಾ ಇದ್ರು.
ಹ್ಮ್ ಇರ್ತಾ ಇದ್ರು.
ಆ ರೀತಿಯಾಗಿ ಒಂದು ಸಿಂಬಲ್ ಕೂಡ ಇವರು ದ್ವಾರಪಾಲಕರ ಒಂದು ಚಿತ್ರಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಕೆಳಗಡೆ ಮದ್ದು ಬೀಸುವ ಕಲ್ಲಂತಿದೆ, ಅಲ್ಲಿ ಗನ್ ಪೌಡರ್ನ ರೆಡಿ ಮಾಡಿಬಿಟ್ಟು ಬೇರೆ ಬೇರೆ ಕಡೆ ಇವರಿಗೆ ಎಲ್ಲಿ ಬೇಕಲ್ಲಿ ಗನ್ ಪೌಡರ್ಗಳನ್ನ ಸ್ಟಾಕ್ ಮಾಡ್ತಾ ಇವರು ಯುದ್ಧ ಮತ್ತು ಇದಕ್ಕೆ ಎಲ್ಲ ರೆಡಿ ಆಗ್ತಿದ್ದಾರೆ ಅಂತೇಳಿ ನಾವು ಈ ಒಂದು ಅರಮನೆ ಬಯಲಲ್ಲಿ ನೋಡ್ತಾ ಇದೀವಿ. ಈ ಸಂಪೂರ್ಣ ನೋಡಿ ರಾಣಿಯರ ಸ್ನಾನ ಮಾಡ್ತಂತ ಒಂದು ನೀರಿನ ವ್ಯವಸ್ಥೆ ನೀವಾಗಲೇ ತೋರಿಸಿದೆ.
ರಾಣಿಯರ ಸ್ನಾನ ಮಾಡೋದು. ಹ್ಮ್
ಮತ್ತೆ ಈಗ ಮೇಲ್ಗಡೆಯಿಂದ ನೀವು ನೋಡ್ತಾ ಇದ್ದೀರಾ ಅಲ್ಲಿ ದೇವಸ್ಥಾನ, ಮತ್ತೆ ಅಲ್ಲಿ ಪಕ್ಕದಲ್ಲಿ ದವಸ ಧಾನ್ಯ ಸ್ಟಾಕ್ ಮಾಡಲಿಕ್ಕೆ ರೂಮ್ಗಳು, ಮತ್ತೆ ಇಲ್ಲಿ ರಾಜರು ವಾಸ ಮಾಡಲಿಕ್ಕೆ ಮನೆ ಒಂದು ಮನೆ ಮನೆ ಅಂದರೆ ಆ ಗೋಡೆಗಳೆಲ್ಲ ಬಿದ್ದೋಗಿದ್ದಾವೆ. ಇಂಥ ಸುಮಾರು ಅವಶೇಷಗಳನ್ನು ನಾವು ಈ ಒಂದು ಅರಮನೆ ಬಯಲಲ್ಲಿ ನೋಡ್ತಾ ಇದ್ದೀವಿ. ಈ ಕಡೆ ಆನೆಕಟ್ಟ ಕಂಬಗಳು ಕೂಡ ನಾವು ನೋಡ್ಬೋದು. ಮುಂದೆ ತೋರಿಸ್ತೇನೆ ಬನ್ನಿ.
ಆ ಗುಹೆಗಳು
ನೋಡಿ, ಒಳಕಲ್ ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಅಂದರೆ ಅಡುಗೆ ಮಾಡಲಿಕ್ಕೆ ಅಡುಗೆ ಮಾಡಲಿಕ್ಕೆ ನಾವೆಲ್ಲ ಈಗೇನು ಮಿಕ್ಸಿ ಎಲ್ಲ ಇದು ಮಾಡ್ತೀವಲ್ಲ, ಆ ಥರ ಒಳಕಲ್ಲಲ್ಲಿ ಕೊಡ್ತಾ ಇದ್ರು ಅವಾಗೆಲ್ಲ ಚಟ್ನಿ. ನೋಡಿ, ಇಲ್ಲಿ ಏನು ಕಾಣ್ತಿದೆ ನಿಮಗೆ, ಆನೆ ಕಟ್ಟಲಿಕ್ಕೆ ಕಂಬ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ಕೋಟೆ ನಾವು ಇಷ್ಟೊತ್ತೇನು ನಿಮಗೆ ಈ ಅರಮನೆ ಕಾಂಪ್ಲೆಕ್ಸ್ ಸಂಕೀರ್ಣ ತೋರಿಸಿದ್ವು. ಅಂದರೆ ಈ ಕಡಿದಾದ ಬೆಟ್ಟ, ಅದರ ಸುತ್ತ ಬೆಟ್ಟ ಇದೆ. ಆ ಬೆಟ್ಟದ ಮಧ್ಯಭಾಗದಲ್ಲಿ ಈ ಒಂದು ಅರಮನೆಯ ಸಂಕೀರ್ಣ, ಮತ್ತೆ ಇಲ್ಲಿ ಇವರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಮತ್ತೆ ಇವರಿಗೆ ಊಟಕ್ಕೆ ದವಸ ಧಾನ್ಯಗಳನ್ನು ಸ್ಟಾಕ್ ಮಾಡಲಿಕ್ಕೆ ಸ್ಟೋರ್ ರೂಮ್ಗಳು, ಮತ್ತೆ ಇಲ್ಲಿ ದೇವಸ್ಥಾನಗಳು ಪೂಜೆ ಮಾಡಲಿಕ್ಕೆ ಇವರಿಗೆ ದೇವಸ್ಥಾನಗಳು, ಈ ರೀತಿಯಾಗಿ ಈ ಒಂದು ಅರಮನೆಯ ಸಂಕೀರ್ಣದಲ್ಲಿ ಹಲವಾರು ಅವಶೇಷಗಳನ್ನು ನಾವು. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಿಮಗೆ ಅರಮನೆಯ ಸಂಕೀರ್ಣವನ್ನು ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ ಧನ್ಯವಾದಗಳು ಸ್ನೇಹಿತರೆ.